ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಚಾತುರ್ಮಾಸಕ್ಕೆ ನಾವು ಹೇಗೆ ತಯಾರಿಯನ್ನು ಮಾಡಿ ಇಟ್ಕೋಬೇಕು. ಈಗ 17ನೇ ತಾರೀಕು ಚಾತುರ್ಮಾಸ್ಯ ಶುರುವಾಗ್ತಾ ಇದೆ, ಬುಧವಾರದ ದಿವಸ. ಹಾಗಾಗಿ ನಾವು ಒಂದು 4-5 ದಿನದ ಮುಂಚೆನಾದರೂ ಎಲ್ಲ ತಯಾರಿ ಮಾಡಿಟ್ಕೊಂಡ್ರೆ ಚಾತುರ್ಮಾಸ್ಯದ ಪೂಜೆಗೆ ಅಥವಾ ನಾವು ರಂಗೋಲಿಗಳನ್ನು ಹಾಕ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಿಮಗೆ ಮುಂಚೆನೇ ತಿಳಿಸ್ಕೊಡ್ತಾ ಇದ್ದೀನಿ, ನೀವು ಎಲ್ಲ ತಯಾರಿಯನ್ನು ಮಾಡಿಕೊಳ್ಳ್ರಿ ಅಂತ. ಮೊದಲನೇದಾಗಿ ನಾವು ಮಂತ್ರಾಕ್ಷತೆಯನ್ನು ರೆಡಿ ಮಾಡಿ ಇಟ್ಕೋಬೇಕು ಅಲ್ವಾ. ನಾವೀಗ ರಂಗೋಲಿಗಳನ್ನು ಹಾಕ್ತಾ ಇರ್ತೀವಿ, ಆಮೇಲೆ ದೇವ್ರ ಪೂಜೆ ಮಾಡ್ತಾ ಇರ್ತೀವಿ, ಪೂಜೆಗೆಲ್ಲ ಬೇಕಾಗುತ್ತೆ. ಹಾಗಾಗಿ ಮುಖ್ಯವಾಗಿ ಶುಭ ಅಂಥೇಳಿ ಮಂತ್ರಾಕ್ಷತೆಯನ್ನು ಮೊದಲನೇದಾಗಿ ಕಲಸಿಟ್ಕೋಬೇಕು. ಆಮೇಲೆ ಅರಿಶಿನ ಕುಂಕುಮವನ್ನು ತಂದಿಟ್ಕೋಬೇಕು. ಮನೆಯಲ್ಲಿ ಅರಿಶಿನ ಕುಂಕುಮ ಬೆಳೆದಿದ್ದರೆ ಅದನ್ನು ನೀವು ಮುಂಚೆನೇ ತಂದಿಟ್ಕೋಬೇಕು. ಬೆಳೆದಿದ್ರೆ ಅಂದರೆ ಕೆಲವೊಬ್ಬರಿಗೆ ಅರ್ಥ ಆಗಲಿಕ್ಕಿಲ್ಲ. ಯಾವಾಗಲೂ ಮನೆಯಲ್ಲಿ ಅರಿಶಿನ ಕುಂಕುಮ ಖಾಲಿಯಾಗಿದೆ, ಮುಗಿದೋಗಿದೆ ಅಂತ ಹೇಳಬಾರ್ದು. ಅದಕ್ಕೋಸ್ಕರ ಬೆಳೆದಿದೆ ಅಂತ ಹೇಳಬೇಕು. ಅರಿಶಿನ ಕುಂಕುಮ ಬೆಳೆದಿದೆ ಅಂತಲೇ ಮಾತಾಡಬೇಕು. ಎಲ್ಲ ವಿಷಯದಲ್ಲೂ ಅಷ್ಟೇ ಸ್ನೇಹಿತರೆ, ಕೆಲವೊಂದು ನಾವು ಯಾವ ಆ ಥರ ಹೇಳಬಾರ್ದು. ಅದಕ್ಕೋಸ್ಕರ ಖಾಲಿಯಾಗಿದೆ, ಮುಗಿದೋಗಿದೆ ಅಂತ ಹೇಳಬಾರ್ದು. ಅರಿಶಿನ ಕುಂಕುಮ ಬೆಳೆದಿದೆ ಅಂತ ಹೇಳಬೇಕು. ಬಳೆನೂ ಅಷ್ಟೇ ಹೆಚ್ಚಿದೆ ಅಂತ ಹೇಳಬೇಕು. ಒಡೆದೋಗಿದೆ ಅಂತೆಲ್ಲ ಮಾತಾಡಬಾರ್ದು. ಬಳೆಗಳು ಹೆಚ್ಚಿದಾವೆ ಅಂತ ಹೇಳಬೇಕು. ಹೀಗೆ ದೀಪನೂ ಅಷ್ಟೇ, ದೀಪ ಆರು ಹೋಗಿದೆ ಅಂತ ಹೇಳಬಾರ್ದು, ಶಾಂತಿಯಾಗಿದೆ ಅಂತ ಹೇಳಬೇಕು. ಇರಲಿ, ಅದ್ರ ಬಗ್ಗೆ ಇನ್ನೊಂದು ಸಲ ಮಾತಾಡೋಣಂತೆ. ಈಗ ಮುಖ್ಯವಾಗಿ ವಿಷಯಕ್ಕೆ ಬರೋಣ. ನೋಡಿರಿ, ಮಂತ್ರಾಕ್ಷತೆಯನ್ನು ಹೇಗೆ ಕಲಿಸ್ಕೊಳ್ಳೋದು ಅಂತಂದರೆ ಇದಕ್ಕೆ ಸ್ವಲ್ಪ ಅರಿಶಿನವನ್ನು ಹಾಕಬೇಕು. ದೇವರಿಗೆ ಬಳಸುವಂತಹ ಅರಿಶಿಣನೇ ಹಾಕಬೇಕು. ನಾವು ತಿನ್ನೋದಕ್ಕೆ ಉಪಯೋಗಿಸುವಂತಹ ಅರಿಶಿಣವನ್ನು ಹಾಕಬಾರ್ದು ಸ್ನೇಹಿತರೆ. ಆಮೇಲೆ ಕುಂಕುಮವನ್ನು ಹಾಕಬೇಕು. ಅರಿಶಿನ ಸ್ವಲ್ಪ ಹಾಕಬೇಕು, ಕುಂಕುಮ ಸ್ವಲ್ಪ ಜಾಸ್ತಿ ಹಾಕಬೇಕು. ಹೀಗೆ ಹಾಕಿಬಿಟ್ಟು ಇದಕ್ಕೆ ತುಪ್ಪವನ್ನು ಸೇರಿಸ್ಬೇಕು. ದೇವ್ರ ದೀಪಕ್ಕೆ ಇಟ್ಕೊಂಡಿರ್ತೀವಲ್ವ ತುಪ್ಪ, ಅದನ್ನೇ ಹಾಕಬೇಕು. ಹೀಗೆ ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಮಂತ್ರಾಕ್ಷತೆಯನ್ನು ಕಲಿಸ್ಬೇಕು. ಗಟ್ಟಿಯಾಗಿ ಈ ಥರ ಹಿಸ್ಕಿ ಹಿಸ್ಕಿ ಮಂತ್ರಾಕ್ಷತೆಯನ್ನು ಕಲಿಸ್ಬಾರ್ದು. ಯಾಕೆ ಅಂದರೆ ಮಂತ್ರಾಕ್ಷತೆ ಒಡಿಬಾರ್ದು ಸ್ನೇಹಿತರೆ, ಮುರಿಬಾರ್ದು. ಇಡೀ ಇಡೀ ಮಂತ್ರಾಕ್ಷತೆ ಇರಬೇಕು. ಈಗ ನಾವು ಚಾತುರ್ಮಾಸದ ರಂಗೋಲಿಯನ್ನು ಹಾಕ್ಕೊತೀವಲ್ವ, ಅಥವಾ ಗೋಪದ್ಮ ರಂಗೋಲಿ, ಇನ್ನು ಯಾವುದಾದ್ರೂ ರಂಗೋಲಿಗಳನ್ನು ಹಿಡಿತೀವಲ್ವ, ಅದಕ್ಕೆ ನಾವು ಮಂತ್ರಾಕ್ಷತೆಯನ್ನು ಹೇಗೆ ಏರಿಸ್ಬೇಕು ಅಂತಂದರೆ ನೋಡಿರಿ, ಈ ಥರ ನಿಮಗೆ ಕಾಣಿಸ್ತಾ ಇದೆಯಾ? ಈ ಥರ ಇಡೀ ಇಡೀ ಮಂತ್ರಾಕ್ಷತೆ ಇರಬೇಕು. ಒಂದು ಕಾಳು ಮುಕ್ಕಾಗಿರಬಾರ್ದು, ತುಂಡಾಗಿರಬಾರ್ದು. ಆ ಥರ ಮಂತ್ರಾಕ್ಷತೆಯನ್ನು 33 ಮಂತ್ರಾಕ್ಷತೆ ಎಣಿಸಿ ಗೋಪದ್ಮ ರಂಗೋಲಿ ಅಥವಾ ಚಾತುರ್ಮಾಸದ ರಂಗೋಲಿಗೆ ಅಥವಾ ಚಾತುರ್ಮಾಸದಲ್ಲಿ ಹಾಕ್ತಕ್ಕಂಥ ರಂಗೋಲಿಗೆ ಏರಿಸ್ಬೇಕು ಸ್ನೇಹಿತರೆ. 33 ಮಂತ್ರಾಕ್ಷತೆಯನ್ನೇ ಏರಿಸ್ಬೇಕು. ಎಲ್ಲನೂ 33 ಲೆಕ್ಕನೇ, 33 ಸಲ ಅರ್ಘ್ಯವನ್ನು ಕೊಡಬೇಕು, 33 ಮಂತ್ರಾಕ್ಷತೆಯನ್ನು ಏರಿಸ್ಬೇಕು. ಹಾಗಾಗಿ ನಾವು ಹುಷಾರಾಗಿ ನಿಧಾನವಾಗಿ ಮಂತ್ರಾಕ್ಷತೆಯನ್ನು ಕಲಸಿಟ್ಕೋಬೇಕು. ಅದಕ್ಕೋಸ್ಕರ ನಾವು ಮುಂಚೆನೇ ಕಲಸಿಟ್ಕೊಂಡ್ರೆ ರಂಗೋಲಿಗಳಿಗೆ ಹಾಕೋದಕ್ಕೆ ಅನುಕೂಲ ಆಗುತ್ತೆ ಅಂತ ನಾವು ಇದನ್ನೆಲ್ಲ ಸಿದ್ಧತೆಯನ್ನು ಮಾಡಿ ಇಟ್ಕೋಬೇಕು. ನಿಮಗೀಗಾಗಲೇ ಮಂತ್ರಾಕ್ಷತೆ ಕಲಿಸೋದು ಅದ್ರ ಬಗ್ಗೆ ತಿಳಿಸಿದ್ದೀನಿ ವಿಡಿಯೋದಲ್ಲಿ. ನಾವು ಯಾವಾಗಲೂ ಅಕ್ಕಿ ತರ್ತೀವಲ್ಲ ಸ್ನೇಹಿತರೆ ಮನೆಗೆ, ಅದನ್ನು ತಿನ್ನೋದಕ್ಕೆ ಬಳಸ್ಕೋಬಾರ್ದು. ಒಂದು ಡಬ್ಬಿಯಲ್ಲಿ ಹಾಕಿ ಸಪ್ರೇಟಾಗಿ ಎತ್ತಿಟ್ಬಿಡ್ಬೇಕು. ಫಸ್ಟಿಗೆ ಒಂದು ಡಬ್ಬಿಯಲ್ಲಿ ಒಂದು ಪಾವು ಅಥವಾ 2 ಪಾವು ಅಕ್ಕಿಯನ್ನು ತೆಗೆದು ಒಂದು ಡಬ್ಬಿಗೆ ಹಾಕಿ ತೆಗೆದಿಟ್ಬಿಡ್ಬೇಕು. ಆಮೇಲೆ ನಾವು ತಿನ್ನೋದಕ್ಕೆ ಬಳಸಬೇಕು. ಆ ಡಬ್ಬಿಲಿ ಏನು ತೆಗೆದಿಟ್ಕೊಂಡಿರ್ತೀವಲ್ವ, ಅದನ್ನು ನಾವು ಮಂತ್ರಾಕ್ಷತೆ ಬಳಸೋದಕ್ಕೆ ಅನುಕೂಲ ಆಗುತ್ತೆ ಅಂತ. ನೋಡಿರಿ ಸ್ನೇಹಿತರೆ, ಎಲ್ಲ ಎಷ್ಟು ಚೆನ್ನಾಗಿ ನೀಟಾಗಿ ಮಂತ್ರಾಕ್ಷತೆಗೆ ಕುಂಕುಮ ಎಲ್ಲ ಹತ್ತಿದೆ. ಈ ಥರ ಹೀಗೆ ನಿಧಾನಕ್ಕೆ ಹಗುರವಾಗಿ ಕಲಿಸ್ಕೋಬೇಕು. ಒತ್ತಿ ಒತ್ತಿ ಕಲಿಸ್ಬಾರ್ದು, ಮಂತ್ರಾಕ್ಷತೆಯನ್ನು ಮುರಿಬಾರ್ದು. ಮುಕ್ಕಾಗಿರೋ ಮಂತ್ರಾಕ್ಷತೆ ಅಂತ ಅಂತೀವಿ, ಅಂತಹ ಮುಕ್ಕಾಗಿರೋ ಮಂತ್ರಾಕ್ಷತೆಯನ್ನು ದೇವರಿಗೂ ಏರಿಸಬಾರ್ದು, ರಂಗೋಲಿಗಳಿಗೂ ಏರಿಸಬಾರ್ದು ಸ್ನೇಹಿತರೆ. ನೋಡ್ರಿ, ಈ ಥರ ಹೀಗೆ ಕಲಿಸ್ಕೊಂಡು ಒಂದು ಈ ಥರ ಡಬ್ಬಿಗೆ ಅಥವಾ ಸ್ಟೀಲ್ ಡಬ್ಬಿಗೆ ಹಾಕಿ ನೀವು ಎತ್ತಿಟ್ಕೋಬೋದು. ಇದನ್ನು ನೀವು ದಿನನಿತ್ಯ ರಂಗೋಲಿಗೆ ಬಳಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಈಗ ಗೆಜ್ಜೆ ವಸ್ತ್ರದ ಬಗ್ಗೆ ಕೇಳ್ತಾ ಇದ್ರಿ. ಗೆಜ್ಜೆ ವಸ್ತ್ರವನ್ನು ಹೇಗೆ ಏರಿಸಬೇಕು ಅಥವಾ ಹೇಗೆ ಲಕ್ಷ ಗೆಜ್ಜೆ ವಸ್ತ್ರವನ್ನು ಹಿಡಿದ್ರೆ ಏರಿಸೋದು ಅಥವಾ ದಾನವನ್ನು ಕೊಡೋದು ಹೇಗೆ ಅಂತ. ಈಗ ಗೆಜ್ಜೆ ವಸ್ತ್ರವನ್ನು ನಾವು ಹೀಗೆ ಮಾಡಿ ಇಟ್ಕೊಂಡಿರ್ತೀವಲ್ವ, ಲಕ್ಷ ಗೆಜ್ಜೆ ವಸ್ತ್ರ ತುಳಸಿಗೆ ಅಥವಾ ದೇವರಿಗೆ ಏರಿಸೋದಾಗಲಿ ಅಥವಾ ಲಕ್ಷ ಗೆಜ್ಜೆ ವಸ್ತ್ರ ದಾನವಾಗಿ ಕೊಡೋದಾಗಲಿ ಹಿಡಿದಿದ್ರೆ ನೀವು ಏನು ಮಾಡಬೇಕು ಅಂದರೆ ಈ ಥರ 1 2 3 4 5 6 ಹೀಗೆ ಗೆಜ್ಜೆಗಳನ್ನು ಎಣಿಸ್ಬೇಕು. ಇವನ್ನ ಗೆಜ್ಜೆಗಳು ಅಂತ ಕರಿತೀವಿ. ಈ ಥರ ಗೆಜ್ಜೆಗಳನ್ನು ಎಣಿಸಿ ನೀವು ಎಷ್ಟು 18 ಗೆಜ್ಜೆದು ಅಥವಾ 24 ಗೆಜ್ಜೆದು, ನೀವು ಎಷ್ಟು ಗೆಜ್ಜೆಯ ಗೆಜ್ಜೆ ವಸ್ತ್ರವನ್ನು ಏರಿಸ್ತೀರೋ ದೇವರಿಗೆ ಅದನ್ನು ನೀವು ಲೆಕ್ಕ ಮಾಡಿಕೊಂಡು ಹೀಗೆ ತೆಗೆದಿಟ್ಕೊಳ್ಳೋದು. ಹೀಗೆ ಒಂದು ದಿವಸಕ್ಕೆ ಒಂದು ತುಳಸಿಗೆ ಏರಿಸುವಂತಹ ಗೆಜ್ಜೆ ವಸ್ತ್ರ, ಇದರಲ್ಲಿ ಎಷ್ಟು ಗೆಜ್ಜೆಗಳಿದ್ದಾವೆ ಬರೆದಿಟ್ಕೊಳ್ಳೋದು. ಈ ಥರ ದಿನನಿತ್ಯ ಏರಿಸ್ತಾ ಹೋಗೋದು. ನೀವು 24 ಗೆಜ್ಜೆ ಏರಿಸ್ತೀವಿ ಅಂತಂದರೆ ನೀವು ವಸ್ತ್ರದ್ದು ಲೆಕ್ಕ ಇಡಬಾರ್ದು, ಪ್ಲಸ್ 2 ಏನು ಹೇಳ್ತೀವಲ್ವ ಅದನ್ನು ಲೆಕ್ಕ ಇಡಬಾರ್ದು, ಬರೀ ಗೆಜ್ಜೆ ವಸ್ತ್ರದ್ದು ಮಾತ್ರ ಲೆಕ್ಕ ಇಟ್ಕೋಬೇಕು. ಎಷ್ಟು ಗೆಜ್ಜೆಯ ಗೆಜ್ಜೆ ವಸ್ತ್ರವನ್ನು ಏರಿಸ್ತಾ ಇದ್ದೀವಿ ಇದನ್ನು ನೀವು ಬರೆದಿಟ್ಕೊಂಡು ಈ ಥರ ಒಂದು ವಾರಕ್ಕೆ ಎಷ್ಟಾಯಿತು ಆ ಲೆಕ್ಕವನ್ನು ಬರೆದಿಟ್ಕೊಂಡು ನೀವು ಲೆಕ್ಕ ತಗೋಬೇಕಾಗುತ್ತೆ. 1 ಲಕ್ಷ ಆಯಿತಾ. ಇಲ್ಲ ಅಂತಂದರೆ ಈಗ 18 ಗೆಜ್ಜೆಗಳಿರುವಂಥ ಗೆಜ್ಜೆ ವಸ್ತ್ರವನ್ನು ಏರಿಸ್ತಾ ಇದ್ದೀವಿ ದೇವರಿಗೆ ಅಥವಾ ತುಳಸಿಗೆ ಅಂತಂದರೆ ಇದನ್ನು ಒಂದು ಲೆಕ್ಕ ಇಟ್ಕೋಬೋದು, ಒಂದು ಗೆಜ್ಜೆ ವಸ್ತ್ರ ಅಂತ. ಈ ಥರ ಮಾಡಿದ್ರೆ ನಿಮಗೆ ತುಂಬ ಜಾಸ್ತಿ ಗೆಜ್ಜೆ ವಸ್ತ್ರ ಬೇಕಾಗುತ್ತೆ, ಆಮೇಲೆ ತುಂಬ ದಿನ ಹಿಡಿಯುತ್ತೆ ಅಂತ ಅನಿಸುತ್ತೆ ನನಗೆ. ಕೆಲವೊಬ್ಬರು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಗೆಜ್ಜೆಗಳು ಲೆಕ್ಕ ಇಟ್ಕೊಂಡು ಗೆಜ್ಜೆ ವಸ್ತ್ರ ಲಕ್ಷ ಮಾಡ್ತಾರೆ. ಇಲ್ಲ ಈ ಥರ ಒಂದು ಗೆಜ್ಜೆ ವಸ್ತ್ರ 18 ಎಳೆದು ಒಂದು ಗೆಜ್ಜೆ ವಸ್ತ್ರನ ಒಂದು ಗೆಜ್ಜೆ ವಸ್ತ್ರ ಅಂತ ಲೆಕ್ಕ ಇಟ್ಕೊಂಡು ಹಾಗೂ ಮಾಡ್ತಾರೆ. ನಿಮ್ಮ ನಿಮ್ಮ ಅನುಕೂಲ ನೋಡಿಕೊಂಡು ನೀವು ಮಾಡ್ಕೋಬೋದು. ಇನ್ನು ದಾನವಾಗಿ ಕೊಡೋದು ಅಂತಂದರೆ ನೀವು ಒಂದೊಂದು ಗೆಜ್ಜೆಗೆ ಲೆಕ್ಕ ಇಟ್ಕೊಂಡು ಎಷ್ಟು ಮಾಡಿದ್ದೀವಿ, ಈಗ ಈ ಉಂಡೆಯಲ್ಲಿ ಎಷ್ಟು ಗೆಜ್ಜೆಗಳದ್ದು ಇದೆ ಗೆಜ್ಜೆ ವಸ್ತ್ರ ಅಂತ ಲೆಕ್ಕ ಇಟ್ಕೊಂಡು ಬರ್ಕೊಂಡು ನೀವು ಆ ಒಂದು ಗೆಜ್ಜೆ ವಸ್ತ್ರವನ್ನು ಮುತ್ತೈದೆಯರಿಗೆ ತಾಂಬೂಲ ದಕ್ಷಿಣೆ ಅರಿಶಿನ ಕುಂಕುಮ ಸಮೇತವಾಗಿ ಕೊಡ್ಬೋದು. ಇಲ್ಲ ಅಂತಂದರೆ ಈಗ ಹೇಳಿದ್ನಲ್ಲ 18 ಗೆಜ್ಜೆಗಳದ್ದು ಒಂದು ಗೆಜ್ಜೆ ವಸ್ತ್ರ ಅಂತ ಲೆಕ್ಕ ಇಟ್ಕೊಂಡು ನೀವು ಎಷ್ಟು 18 ಎಳೆಗಳದ್ದು ಎಷ್ಟು ಮಾಡಿದ್ದೀರೋ ಅದನ್ನು ಲೆಕ್ಕ ಇಟ್ಕೊಂಡು ಹಾಗಾದರೂ ದಾನವಾಗಿ ಕೊಡ್ಬೋದು. ನಿಮ್ಮ ಅನುಕೂಲ ನೋಡ್ಕೊಳ್ಳಿ ಸ್ನೇಹಿತರೆ, ನಿಮಗೆ ಯಾವುದು ಸುಲಭ ಅನ್ನಿಸುತ್ತೋ, ಯಾವುದು ನೀವು ಮಾಡ್ಬೋದು ಅನಿಸುತ್ತೋ ಆ ಥರ ನೀವು ಹಿಡಿಬೋದು. ಗೆಜ್ಜೆ ವಸ್ತ್ರ ಕೊಡೋದೇ ಆಗಲಿ ಅಥವಾ ದೇವರಿಗೆ ತುಳಸಿಗೆ ಏರಿಸೋದಾಗಲಿ, ಈ ಥರ ತುಳಸಿಗೆ ಏರಿಸೋದು ದೇವರಿಗೆ ಏರಿಸೋದಾದರೆ ದಿನನಿತ್ಯ ಗೆಜ್ಜೆ ವಸ್ತ್ರವನ್ನು ಏರಿಸ್ಬೇಕು. ಕೊಡೋದು ಅಂತಂದರೆ ನೀವು ಮಾಡಿ ಮಾಡಿ ತೆಗೆದಿಟ್ಕೊಳ್ಳೋದು, ಒಂದಿಷ್ಟಿಷ್ಟು ದಪ್ಪ ಉಂಡೆ ಮಾಡಿ ದೊಡ್ಡ ದೊಡ್ಡದಾಗಿ ಮಾಡಿ ತೆಗೆದಿಟ್ಕೊಳ್ಳೋದು. ನೀವು ಯಾವಾಗಲಾದರೂ ಎಲ್ಲಾದರೂ ದೇವಸ್ಥಾನಕ್ಕೆ ಮಠಗಳಿಗೆ ಹೋದಾಗ ಮುತ್ತೈದೆಯರಂತೂ ಸಿಕ್ಕೇ ಸಿಗ್ತಾರೆ, ಆವಾಗ ನೀವು ಅರಿಶಿನ ಕುಂಕುಮ ಕೊಟ್ಬಿಟ್ಟು ಈ ಥರ ಗೆಜ್ಜೆ ವಸ್ತ್ರವನ್ನು ಕೊಡೋದು. ಹೀಗೆ ನೀವು ಗೆಜ್ಜೆ ವಸ್ತ್ರವನ್ನು ಹಿಡಿಬೋದು. ಆಮೇಲೆ ಮುಂದಿನ ವಿಷಯ ಅಂತಂದರೆ ರಂಗೋಲಿದು. ನೋಡ್ರಿ, ಮೇಯ್ನ್ ಇದೆ ಅಲ್ವಾ ನಮಗೆ ಚಾತುರ್ಮಾಸದಲ್ಲಿ ಇಷ್ಟು ದಿನ ಹೇಳಿದ್ದು ನಾನು ರಂಗೋಲಿ ಬಗ್ಗೆ, ಪೂಜೆಗಳ ಬಗ್ಗೆ. ಮುಖ್ಯವಾಗಿ ರಂಗೋಲಿ, ರಂಗನೊಲಿವನೋ ರಂಗೋಲಿಗೆ ಅಂತ ಹೇಳ್ತಾರೆ. ರಂಗೋಲಿ ಹಾಕಿದಷ್ಟು ನಮಗೆ ರಂಗ ಒಲಿತಾನೆ, ಅಂದರೆ ಭಗವಂತ ಒಲಿತಾನೆ. ಮುತ್ತೈದೆಯರಿಗೆ ರಂಗೋಲಿನೇ ಶ್ರೇಷ್ಠ ಸ್ನೇಹಿತರೆ. ರಂಗೋಲಿ ಹಾಕೋದ್ರಿಂದ ಮುತ್ತೈದೆತನ ದೀರ್ಘವಾಗಿ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ದಿನನಿತ್ಯ ನಾವು ದೇವ್ರ ಮುಂದೆ ರಂಗೋಲಿಯನ್ನು ಹಾಕಿ ಬೇಡ್ಕೋಬೇಕು, ಮುತ್ತೈದೆತನ ಸ್ಥಿರವಾಗಿ ಇರಲಿ ಅಂತ. ಹಾಗಾಗಿ ಈ ರಂಗೋಲಿಯನ್ನು ನಾವು ಹೇಗೆ ಸಿದ್ಧತೆ ಮಾಡ್ಕೋಬೇಕು? ತುಂಬ ಜನ ತುಂಬ ಸಲ ಕೇಳಿದ್ರಿ ನನ್ನ, ನೀವು ಯಾವ ರಂಗೋಲಿ ಬಳಸ್ತೀರಾ, ಎಲ್ಲಿ ತರ್ತೀರಾ, ಎಷ್ಟು ಚೆನ್ನಾಗಿರುತ್ತೆ ಅಂತ. ನಾನು ರಾಯರ ಮಠದ ಹತ್ರ ಅಂಗಡಿ ಇದೆ, ಎಲ್ಲ ಸಾಮಗ್ರಿಗಳು ಸಿಗುತ್ತೆ, ಪೂಜೆ ಸಾಮಗ್ರಿಗಳು. ಅಲ್ಲಿ ನಾನು ರಂಗೋಲಿಯನ್ನು ತರ್ತೀನಿ. ಒಂದೊಂದು ಸಲ ಗ್ರಂಥಿಗೆ ಅಂಗಡಿಲೂ ತರ್ತೀನಿ, ಅಲ್ಲೂ ಸಿಗುತ್ತೆ. ಯಾವುದು ನೈಸಾಗಿರುತ್ತೋ ನೋಡಿಕೊಂಡು ನಾನು ತೊಗೊಂಬರ್ತೀನಿ. ಈ ಸಲ ಮಾತ್ರ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಹೋದ ಸಲ ರಂಗೋಲಿ ಹಾಕೋವಾಗ ಹೇಳಿದ್ದೆ ನಿಮಗೆ ರಂಗೋಲಿ ಅಷ್ಟೊಂದು ಚೆನ್ನಾಗಿಲ್ಲ ಅಂತ. ಈ ಸಲ ನಿನ್ನೆ ತೊಗೊಂಬಂದೆ, ತುಂಬ ಚೆನ್ನಾಗಿದೆ, ತುಂಬ ನೈಸಾಗಿದೆ. ಇದನ್ನು ನಾನು ಈ ಥರ ಪ್ಯಾಕೆಟೇ ಸಿಗುತ್ತೆ, ಇದನ್ನು ನಾನು ತಂದಿದ್ದೀನಿ. ಹೀಗೆ ನೀವು ರಂಗೋಲಿಯನ್ನು ತಂದಿಟ್ಕೊಂಡು ತುಂಬ ಚೆನ್ನಾಗಿದೆ ರಂಗೋಲಿ, ಎಷ್ಟು ನೈಸ್ ಇದೆ ಅಂತಂದರೆ ಒಂದೊಂದು ಸಲ ಹೀಗೆ ಬರುತ್ತೆ ಸ್ನೇಹಿತರೆ, ಒಂದೊಂದು ಸಲ ತುಂಬ ಜುರಿ ಜುರಿ ಇರುತ್ತೆ, ಹಾಕೋದಕ್ಕಾಗೋದೇ ಇಲ್ಲ. ಅಂಥ ಸಮಯದಲ್ಲಿ ನಾನು ಒಂದು ಸ್ವಲ್ಪ ಜರಡಿ ಹಿಡ್ಕೊಂಡು ಬಿಡ್ತೀನಿ ಅದನ್ನು. ಈ ರಂಗೋಲಿಯನ್ನು ಹೇಗೆ ರೆಡಿ ಮಾಡ್ಕೋಬೇಕು ಅಂತಂದರೆ ನಿಮಗೆ ತೋರಿಸ್ಕೊಡ್ತೀನಿ ಈಗ. ಇದು ನಾನು ಚಾತುರ್ಮಾಸದಲ್ಲಿ ನಮಸ್ಕಾರ ಹಾಕ್ತೀನಲ್ವ, 33, ಆ ನಮಸ್ಕಾರಕ್ಕೆ ತೆಗೆದಿಟ್ಕೊಂಡಿರುವಂತಹ ಅಡಿಕೆ ಬೆಟ್ಟಗಳು. ನಾನು ಇದನ್ನು 3 ವರ್ಷದಿಂದ ಇದನ್ನೇ ಬಳಸ್ತಾ ಇದ್ದೀನಿ ಸ್ನೇಹಿತರೆ. ಹೀಗೆ ತೆಗೆದಿಟ್ಕೊಂಡ್ಬಿಟ್ರೆ ನಮಗೆ ಅನುಕೂಲ ಆಗುತ್ತೆ. ಇದು 33 ಅಡಿಕೆ ಬೆಟ್ಟ ಇದೆ. ಇದನ್ನು ನಾನು ಲೆಕ್ಕ ಇಟ್ಕೊಂಡು ನಮಸ್ಕಾರ ಹಾಕ್ತೀನಿ. ಒಂದು ನಮಸ್ಕಾರಕ್ಕೆ ಒಂದು ಬೆಟ್ಟ ಅಂತ ಈ ಥರ ತೆಗೆದಿಟ್ಕೊತೀನಿ. ಇದನ್ನೊಂದು ಡಬ್ಬಿಗೆ ಹಾಕಿ ತೆಗೆದಿಟ್ಕೊಂಡ್ಬಿಟ್ಟಿರ್ತೀನಿ. ಇದು 4ನೇ ವರ್ಷ. ನೀವು 108 ನಮಸ್ಕಾರ ಹಾಕ್ತೀನಿ, ಲಕ್ಷ ನಮಸ್ಕಾರ ಹಿಡಿಯೋರು 108 ಈ ಥರ ತುಂಡು ಮಾಡಿರೋ ಅಡಿಕೆನಾದರೂ ಇಟ್ಕೋಬೋದು, ಇಲ್ಲ ಅಂದರೆ ಇಡೀ ಅಡಿಕೆನ ಇಟ್ಕೊತೀವಿ ಅಂದರೆ ನಿಮ್ಮ ಅನುಕೂಲ ಇಟ್ಕೋಬೋದು. ಈ ಥರ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ನೀವು 5 ವರ್ಷಕ್ಕೂ ಎಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷವೂ ಬಳಸ್ಕೋಬೋದಲ್ವ. ಆಮೇಲೆ ಈ ಒಂದು ರಂಗೋಲಿಗೆ ನಾವು ಏನು ಮಾಡಬೇಕಪ್ಪ ಅಂದರೆ, ಇದನ್ನು ನಾನು ಎತ್ತಿಟ್ಕೊಂಡಿದ್ದೆ ಹೋದ ವರ್ಷದ್ದು, ತೋರಿಸ್ತೀನಿ ನಿಮ್ಗೆ ಏನು ಅಂತ. ನೋಡಿರಿ, ಕಾಣಿಸ್ತಾ ಇದೆಯಾ? ಹವಳ ಮತ್ತು ಮುತ್ತು. ನೀವು ಚಾತುರ್ಮಾಸದ ರಂಗೋಲಿಯ ಒಂದು ಕಥೆಯನ್ನು ಓದ್ಕೊಂಡಿದ್ರೆ ಗೊತ್ತಾಗುತ್ತೆ. ಹವಳ ಮುತ್ತು ಹಾಕಿ ಕುಟ್ಟಿರುವ ರಂಗೋಲಿಯನ್ನೇ ನಾವು ಚಾತುರ್ಮಾಸದ ರಂಗೋಲಿಗೆ ಬಳಸಬೇಕು. ಚಾತುರ್ಮಾಸದ ರಂಗೋಲಿ ಆಗಲಿ, ಗೋಪದ್ಮ ರಂಗೋಲಿ ಆಗಲಿ, ಅಥವಾ ಚಾತುರ್ಮಾಸದಲ್ಲಿ ಯಾವ ರಂಗೋಲಿ ಹಾಕ್ತಿರೋ ದಿನನಿತ್ಯವಾಗಿ ಅದನ್ನೇ ಬಳಸಬೇಕು ಸ್ನೇಹಿತರೆ. ಹೇಳಬೇಕು ಅಂದರೆ ಅಷ್ಟೊಂದು ನಮಗೆ ಮಾಡಿ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನೋರು ನೀವು ಈ ಥರ ಚಾತುರ್ಮಾಸದಲ್ಲಾದರೂ ನಾವು ಈ ಥರ ಹವಳ ಮುತ್ತು ಹಾಕಿ ಕುಟ್ಟಿರುವಂತಹ ರಂಗೋಲಿಯನ್ನೇ ಬಳಸಬೇಕು. ಏನು ಮಾಡ್ತೀನಿ ಅಂದರೆ, ಇವಾಗ ಕುಟ್ಟಿ ಇಟ್ಕೊಂಡಿರ್ತೀನಲ್ವ, ಇದು ಸ್ವಲ್ಪ ಖಾಲಿ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ರಂಗೋಲಿ ಇದೆ ಅಂದಾಗ ಮತ್ತೆ ರಂಗೋಲಿಯನ್ನು ತಂದು ಆ ರಂಗೋಲಿಗೆ ಹಾಕಿ ಕಲಿಸ್ಕೊಂಡ್ಬಿಡ್ತೀನಿ, ಮತ್ತೆ ತೆಗೆದಿಟ್ಕೊತೀನಿ. ಮತ್ತೆ ಇನ್ನೊಂದು ಸ್ವಲ್ಪ ಇದೆ, ಖಾಲಿ ಆಗ್ತಾ ಇದೆ ರಂಗೋಲಿ ಅಂದಾಗ ಮತ್ತೆ ರಂಗೋಲಿ ತರ್ತೀನಿ, ಅದೇ ರಂಗೋಲಿಗೆ ಕಲಸಿಟ್ಕೊತೀನಿ. ಆವಾಗ ನನಗೆ ಹವಳ ಮುತ್ತು ಹಾಕಿ ಕುಟ್ಟಿರೋ ರಂಗೋಲಿ ಅದರೊಳಗೆ ಸೇರ್ಕೊಳ್ಳುತ್ತಲ್ವ. ಪ್ರತಿ ಸಲನೂ ಕುಟ್ಟಿ ಕುಟ್ಟಿ ಕಲಸೋದಕ್ಕಾಗೋದಿಲ್ಲ. ಹೀಗೆ ನಾನು ವರ್ಷ ಪೂರ್ತಿ ಮಾಡ್ತಾ ಇರ್ತೀನಿ, ಖಾಲಿ ಆಗೋ ತನಕ ಬಿಡೋದಿಲ್ಲ. ನೀವು ಹೀಗೆ ಮಾಡ್ಕೊಳ್ಳಿ ಸ್ನೇಹಿತರೆ. ದಿನನಿತ್ಯ ಅಷ್ಟೇ ನಾವು ಚಾತುರ್ಮಾಸದಲ್ಲಿ ಶ್ರೇಷ್ಠ, ಇಲ್ಲಾಂದರೆ ದಿನನಿತ್ಯ ನಾವು ಇದೇ ಥರನೇ ರಂಗೋಲಿಯನ್ನು ಮಾಡಿಟ್ಕೋಬೇಕು. ನೋಡಿರಿ, ಹೀಗೆ ಒಂದು ಹವಳ ಒಂದು ಮುತ್ತು. ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಹವಳ ಸಿಗುತ್ತೆ, ಮುತ್ತು ನೀವು ಎಲ್ಲಾದರೂ ಸ್ಟೇಷ್ನರಿ ಶಾಪಲ್ಲಿ ಅಲ್ಲಿ ಇಲ್ಲಿ ಕೇಳಿದ್ರೆ ಕೊಡ್ತಾರೆ. ನೋಡಿರಿ, ಈ ಥರ ಇದಕ್ಕೆ ಹಾಕಿಬಿಟ್ಟು ಕುಟ್ಬಿಟ್ಟು ಇದಕ್ಕೆ ಹಾಕಿ ಕಲಸೋದು. ನೋಡಿಕೊಂಡು ತೊಳ್ಕೊಂಡು ನೀಟಾಗಿ ಒರೆಸಿ ಇಟ್ಕೊಂಡಿರಬೇಕು ಕುಟ್ಟಾಣಿ, ಯಾಕಂದರೆ ಖಾರ ಎಲ್ಲ ಕುಟ್ಟಿರಬಾರ್ದು, ಅದಕ್ಕೋಸ್ಕರ ಸ್ವಲ್ಪ ಎಗರುತ್ತೆ ಸ್ನೇಹಿತರೆ, ಸಿಡಿಯುತ್ತೆ ಇದು, ನೋಡಿಕೊಂಡು ಕುಟ್ಕೊಳ್ಳೋದು.
ನೋಡಿರಿ, ರೆಡಿಯಾಗಿದೆ. ಈ ಥರ ನೈಸಾಗಿ ಹವಳ ಮುತ್ತನ್ನು ಕುಟ್ಟಿಟ್ಕೋಬೇಕು. ಇದಕ್ಕೆ ಹಾಕಿಬಿಡೋದು. ಇದಕ್ಕೆ ಹಾಕಿ ಚೆನ್ನಾಗಿ ಈ ಥರ ಕಲಿಸ್ಕೊಂಬಿಡ್ಬೇಕು. ಎಲ್ಲ ಕಡೆ ಸಿಗುತ್ತೆ ಸ್ನೇಹಿತರೆ. ಇಲ್ಲ ನಮಗೆ ಸಿಗೋದೇ ಇಲ್ಲ ಇದು ಅಂತನ್ನೋರು ಒಂದು ಸ್ವಲ್ಪ ಅರಿಶಿನ ಕುಂಕುಮ, ಅಂದರೆ ಒಂದು ಚಿಟಿಕೆ ಆಗಷ್ಟು ಅರಿಶಿನ, ಒಂದು ಚಿಟಿಕೆ ಆಗಷ್ಟು ಕುಂಕುಮ, ಎರಡನ್ನೂ ಕಲಸಿ ರಂಗೋಲಿಗೆ ನೀವು ಎತ್ತಿಟ್ಕೋಬೋದು. ಇನ್ನು ಸಿಗೋದೇ ಇಲ್ಲ ಅಂದಾಗ ಏನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅರಿಶಿನ ಕುಂಕುಮವನ್ನೇ ಹವಳ ಮುತ್ತು ಅಂತ ನೀವು ಮನಸ್ಸಿನಿಂದ ಅಂದ್ಕೊಂಡು ಕಲಸಿ ಇಟ್ಕೊಳ್ಳೋದು. ನೋಡಿರಿ, ಈ ಥರ ನೀಟಾಗಿ ಎಲ್ಲ ಕಡೆ ಹೊಂದೋ ಥರ ರಂಗೋಲಿಯಲ್ಲಿ ಹಾಕಿ ಕಲಸಿ ಎತ್ತಿಟ್ಕೊಳ್ಳೋದು. ರೆಡಿ ಆಯ್ತಲ್ವಾ? ಇದನ್ನು ಒಂದು ಡಬ್ಬಿಗೆ ಹಾಕಿ ತೆಗೆದಿಟ್ಕೊಳ್ಳೋದು. ಇನ್ನೇನು ರಂಗೋಲಿ ಆಗೋಗ್ತಾ ಇದೆ, ಒಂದಷ್ಟಿದೆ ಅಂದಾಗೇ ನಾವು ಮತ್ತೆ ರಂಗೋಲಿಯನ್ನು ತಂದು ಇದಕ್ಕೆ ಹಾಕಿ ಈ ಥರ ಒಂದು ತಟ್ಟೆಯಲ್ಲಿ ಕಲಸಿ ಎತ್ತಿಟ್ಕೊಂಡ್ರೆ ಅದರಲ್ಲೂ ನಮಗೆ ಹವಳ ಮುತ್ತು ಸೇರಿಕೊಳ್ಳುತ್ತೆ. ಇದಿಷ್ಟನ್ನು ನಾವು ಚಾತುರ್ಮಾಸದಲ್ಲಿ ಮುಂಚೆನೇ ರೆಡಿ ಮಾಡಿ ಇಟ್ಕೊಳ್ಳುವಂತಹದ್ದು. ಇನ್ನು ಅದು ಬಿಟ್ಟರೆ ಇನ್ನು ನೀವು ಬತ್ತಿಗಳನ್ನು ತುಪ್ಪದಲ್ಲಿ ನೆನೆಸಿ ಎತ್ತಿಟ್ಕೊಳ್ಳೋದು ಮುಂಚೆನೇ. ಹೀಗೆ ನಾವು ಎಲ್ಲನೂ ರೆಡಿ ಮಾಡಿಟ್ಕೊಂಡ್ರೆ, ಗೆಜ್ಜೆ ವಸ್ತ್ರ ಮಾಡಿಟ್ಕೊಳ್ಳೋದು, ಈ ಥರ ಮಾಡಿಟ್ಕೊಂಡ್ರೆ ನಮಗೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಿಮಗೆ ಇದೆಲ್ಲ ತೋರಿಸೋಣ ಅಂತ ವೀಡಿಯೋ ಮಾಡಿದ್ದೀನಿ. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.